ನಮಸ್ಕಾರ ಶಿಖರ್, ನಾನು ನಿಮ್ಮ ಫಿಟ್ನೆಸ್ ಗೈಡ್ ರಘು. ಹಾಗೂ ಇವತ್ತು ನಾನು ನಿಮ್ಮೆಲ್ಲರಿಗೂ ಸಣ್ಣ ಆಗಬೇಕು ಅಂತ ಅಂದ್ಕೊಂಡಿರೋರು ಎಷ್ಟೊಂದು ಜನ ರೈಸ್ ತಿನ್ನೋದನ್ನು ನಿಲ್ಲಿಸ್ಬಿಡ್ತಾರೆ. ಸೊ ಇದು ಸರಿನಾ ತಪ್ಪಾ? ಮತ್ತು ಆ್ಯಕ್ಚುಲ್ ಆಗಿ ರೈಸ್ನ ಏನಕ್ಕೆ ಈ ರೀತಿ ಮಾಡ್ತಾರೆ ಅಂದರೆ, ಸಣ್ಣ ಆಗಬೇಕು ಅಂತ ಅಂದ್ಕೊಂಡಿದ ತಕ್ಷಣ ರೈಸ್ನ ಕಂಪ್ಲೀಟಾಗಿ ನಿಲ್ಲಿಸ್ಬಿಡೋದಾಗಿರಲಿಲ್ಲ ಅಂದರೆ ಕಮ್ಮಿ ಕನ್ಸ್ಯೂಮ್ ಮಾಡೋದನ್ನು ಏನಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. Let's go. Welcome back guys. So ಮೊದಲನೇದಾಗಿ ರೈಸ್ನ ಸ್ಕಿಪ್ ಮಾಡೋದು ಸರಿನಾ ತಪ್ಪಾ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ವೈಟ್ ರೈಸ್ ಬಗ್ಗೆ ಒಂದು ಸ್ವಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ. ಏನಕ್ಕೆ ಮುಂದಿನ ವೀಡಿಯೋಸ್ ಒಳಗಡೆ ತುಂಬಾ ಇನ್ಫಾರ್ಮೇಷನ್ ಬಂದೇ ಬರುತ್ತೆ. ಸೊ ವೈಟ್ ರೈಸ್ ಬಂದ್ಬಿಟ್ಟು ಆ್ಯಕ್ಚುಲ್ ಆಗಿ ಜರ್ಮ್ ಇರಲಿ, ಬ್ರ್ಯಾನ್ ಇರಲಿ, ಅದನ್ನೆಲ್ಲ ತೆಗ್ದಿರಾ ಅಂತ ಒಂದು ರೈಸ್. ಓಕೆ, ಸೊ ಅದರೊಳಗಡೆ ಫೈಬ್ರಸ್ ಕಂಟೆಂಟ್ ಏನಿರುತ್ತೆ ಅದು ತುಂಬಾ ಕಮ್ಮಿ ಆಗೋಗಿರುತ್ತೆ. ಅದರಿಂದ ಆ್ಯಕ್ಚುಲ್ ಆಗಿ ಎಷ್ಟೊಂದು ಜನ ಅದನ್ನು ಅನ್ಹೆಲ್ದಿ ಅಂತ ಅಂದ್ಬಿಟ್ಟು ಅನ್ಕೊಂತಾರೆ. ಸೊ ವೈಟ್ ರೈಸ್ ಒಳಗಡೆ ಆ್ಯಕ್ಚುಲ್ ಆಗಿ ಇರಬೇಕಾಗಿರೋಂಥ ನ್ಯೂಟ್ರಿಯೆಂಟ್ಸ್ ಆಗಿರಲಿ, ವೈಟಮಿನ್ಸ್ ಆಗಿರಲಿ ಇರುತ್ತೆ, ಬಟ್ ತುಂಬ ಅಂದರೆ ತುಂಬ ಕಮ್ಮಿ ಕ್ವಾಂಟಿಟಿ ಒಳಗಡೆ ಇರುತ್ತೆ. ಸೊ ಅದಕ್ಕೋಸ್ಕರ ಅಷ್ಟೇನೆ ಎಷ್ಟೊಂದು ಜನ ಆ್ಯಕ್ಚುಲ್ ಆಗಿ ವೈಟ್ ರೈಸ್ನ ಕನ್ಸ್ಯೂಮ್ ಮಾಡೋದಿಲ್ಲ. ಬಟ್ ಬೇಸಿಕಲಿ ವೈಟ್ ರೈಸ್ ಬಂದ್ಬಿಟ್ಟು ಒಂದು ಸ್ಟಾರ್ಚಿ ಕಾರ್ಬೋಹೈಡ್ರೇಟ್ಸ್. ಸೊ ನಾನು ಮೊದಲೇ ಹೇಳಿರೋ ಥರನೇ ಕಾರ್ಬೋಹೈಡ್ರೇಟ್ ಬಂದ್ಬಿಟ್ಟು 3 ಡಿಫ್ರೆಂಟ್ ಗ್ರೂಪ್ಸಲ್ಲಿ ಡಿವೈಡ್ ಮಾಡಿರ್ತೀರಿ ನಾವು. ಮೋನೋಸ್ಯಾಕರೈಡ್ ಆಗಿರಲಿ, ಆಲಿಗೋಸ್ಯಾಕರೈಡ್ಸ್ ಆಗಿರಲಿ, ಇಲ್ಲ ಪಾಲಿಸ್ಯಾಕರೈಡ್ಸ್ ಆಗಿರಲಿ. ಸೊ ವೈಟ್ ರೈಸ್ ಬಂದ್ಬಿಟ್ಟು ಒಂದು ಸ್ವಲ್ಪ ಸ್ಟಾರ್ಚಿ ಕಾರ್ಬೋಹೈಡ್ರೇಟ್ಸ್ ಆಗಿರೋದ್ರಿಂದ ಆ್ಯಕ್ಚುಲ್ ಆಗಿ ತುಂಬಾ ಸ್ಟಾರ್ಚಿ ಅಂತ ಅಂದರೆ ತುಂಬ ಕಂಟಿನ್ಯೂಸ್ ಮಾಲಿಕ್ಯೂಲ್ಸ್ ಆಫ್ ಗ್ಲೂಕೋಸ್ ಅಂತ ಹೇಳ್ಬೋದು. ಸೊ ಒನ್ ಇದ್ದರೆ ಮೋನೋ, ಮಲ್ಟಿಪಲ್ ಇತ್ತು ಅಂತ ಅಂದರೆ ಆ್ಯಕ್ಚುಲಾಗಿ ಆಲಿಗೋ, ಇಲ್ಲ ಅಂತಂದರೆ ಸ್ಟಾರ್ಚಿ ಇತ್ತು ಅಂತಂದರೆ ಆ್ಯಕ್ಚುಲಾಗಿ ತುಂಬ n number of glucose molecules ಇತ್ತು ಅಂದರೆ ಅದನ್ನು ಪಾಲಿಸ್ಯಾಕರೈಡ್ ಅಂತ ಹೇಳ್ತೀರಿ. ಸೊ ಆ್ಯಕ್ಚುಲಾಗಿ ನೀವು ವೈಟ್ ರೈಸ್ನ ಬೇಕಾದ್ರೆ ಪಾಲಿಸ್ಯಾಕರೈಡ್ಸ್ ಕಂಪೇರ್ ಮಾಡ್ಕೊಬೋದು. ಸೊ ಯಾವಾಗ ನಾವು ಈ ಸ್ಟಾರ್ಚ್ನ ನಾವು ಕನ್ಸ್ಯೂಮ್ ಮಾಡ್ತೀರಿ, ಸೊ ಅವಾಗ ನಮ್ಮ ಬಾಡಿ ಒಳಗಡೆ ಹೇಗೆ ಡೈಜೆಷನ್ ಆಗುತ್ತೆ, ಹೇಗೆ ಅಬ್ಸಾರ್ಬ್ ಆಗುತ್ತೆ ಅಂತ ಅಂದ್ಬಿಟ್ಟು ತಿಳ್ಕೊಂಡ ನಂತರ ನಿಜವಾಗ್ಲೂ ನಿಮಗೆ ವೈಟ್ ರೈಸ್ನ ಕನ್ಸ್ಯೂಮ್ ಮಾಡಬೇಕಾ ಮಾಡಬಾರ್ದಾ ಮತ್ತು ಎಷ್ಟು ಕ್ವಾಂಟಿಟಿ ಒಳಗಡೆ ಕನ್ಸ್ಯೂಮ್ ಮಾಡಬೇಕು ಅಂತ ಅಂದ್ಬಿಟ್ಟು ನಿಜವಾಗ್ಲೂ ನಿಮ್ಗೆ ಅರ್ಥ ಆಗುತ್ತೆ. Okay, so white rice digestion ಬಗ್ಗೆ ನಾನು ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಬೇಸಿಕ್ಲಿ ಇವಾಗ ನಾನು ಒಂದು ಸ್ಮಾಲ್ ಬೌಲ್ ಆಫ್ ರೈಸ್ ನಾನು ವೈಟ್ ರೈಸ್ನ ಕನ್ಸ್ಯೂಮ್ ಮಾಡಿದೆ ವಿತ್ ಸಾಂಬಾರ್ ಅಂತ ಅಂದ್ಕೊಳ್ಳಿ. ಸೊ ಹೇಗೆ ಡೈಜೆಷನ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ ಅಂತ ಅಂದರೆ, ವೈಟ್ ರೈಸ್ ಕನ್ಸ್ಯೂಮ್ ಮಾಡಿದ ತಕ್ಷಣ ನಾನು ಮೌತ್ ಒಳಗಡೆ ಚ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಅದರೊಳಗಡೆನೇ ಆ್ಯಕ್ಚುಲ್ ಆಗಿ ಡೈಜೆಷನ್ ಪ್ರೋಸೆಸ್ ಮೌತ್ ಒಳಗಡೆನೇ ಸ್ಟಾರ್ಟ್ ಆಗುತ್ತೆ. ಎಷ್ಟು ಜನ ಅನ್ಕೊಂತಾರೆ ಸ್ಟಮಕಲ್ಲಿ ಸ್ಟಾರ್ಟ್ ಆಗುತ್ತೆ, ಇಲ್ಲ ಸ್ಮಾಲ್ ಇಂಟೆಸ್ಟೈನ್ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ಎಲ್ಲನೂ ಒಂದೊಂದು ಮೇಜರ್ ರೋಲ್ ಪ್ಲೇ ಮಾಡುತ್ತೆ. ಆ್ಯಕ್ಚುಲಾಗಿ ನಮ್ಮ ಸಲೈವರಿ ಅಮೈಲೇಸ್ ಅಂತ ಅಂದ್ಬಿಟ್ಟು ಏನು ಎನ್ಸೈಮ್ ಇದೆ, ಸೊ ಅದು ಆ್ಯಕ್ಚುಲಾಗಿ ನಮ್ಮ ವೈಟ್ ರೈಸ್ನ ಬ್ರೇಕ್ ಡೌನ್ ಮಾಡಿ ಹೆಲ್ಪ್ ಮಾಡುತ್ತೆ ನಮ್ಮ ಡೈಜೆಷನ್ ಪ್ರೋಸೆಸ್ಗೆ. Salivary amylase initial break down ಮಾಡುತ್ತೆ. ಅದಾದಮೇಲೆ ನಮ್ಮ ಈಸೋಫೇಗಸಿಂದ ನಮ್ಮ ಸ್ಟಮಕ್ ಹೋಗುತ್ತೆ. ಸ್ಟಮಕಲ್ಲಿ ಇರೋಂಥ ಒಂದಷ್ಟು ಆ್ಯಸಿಡ್ಸು ಲೈಟಾಗಿ ಒಂದು ಸ್ವಲ್ಪ ಬ್ರೇಕ್ ಡೌನ್ ಮಾಡಿ ಅದಾದಮೇಲೆ ಅದನ್ನು ಸ್ಮಾಲ್ ಇಂಟೆಸ್ಟೈನ್ಗೆ ಮೇಜರ್ ಅಬ್ಸಾರ್ಪ್ಷನ್ ಎಲ್ಲಾಗುತ್ತೆ ಅಲ್ಲಿ ಆ್ಯಕ್ಚುಲಾಗಿ, ಅಂದರೆ ಮೇಜರ್ ಅಬ್ಸಾರ್ಪ್ಷನ್ ಮತ್ತು ಮೇಜರ್ ಡೈಜೆಷನ್ ಎಲ್ಲಾಗುತ್ತೆ ಅಲ್ಲಿಗೆ ಪಾಸ್ ಮಾಡುತ್ತೆ ಸ್ಟಮಕ್ಕಿಂದ. ಸೊ ಸ್ಮಾಲ್ ಇಂಟೆಸ್ಟೈನ್ ಒಳಗಡೆ ಹೋಗಾದ್ಮೇಲೆ ನಮ್ಮ ಪ್ಯಾಂಕ್ರಿಯಾಟಿಕ್ ಅಮೈಲೇಸ್, ಪ್ಯಾಂಕ್ರಿಯಾಸಿಂದ ಏನು ಬರುತ್ತೆ, ಸೊ ಪ್ಯಾಂಕ್ರಿಯಾಟಿಕ್ ಅಮೈಲೇಸ್ ಆ್ಯಕ್ಚುಲಾಗಿ ಬಂದು ಇನ್ನೊಂದಷ್ಟು ಮಾಲಿಕ್ಯೂಲ್ಸ್ನ ಬ್ರೇಕ್ ಡೌನ್ ಮಾಡಿ ಅದಾದಮೇಲೆ ನಮ್ಮ ಬ್ಲಡ್ ಸ್ಟ್ರೀಮ್ಗೆ ಗ್ಲೂಕೋಸ್ ಎಂಟರ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡಿಕೊಡುತ್ತೆ. ಓಕೆ, ಸೊ ಇವಾಗ ವೈಟ್ ರೈಸ್ ತಿಂದಿರೋದು ಡೈಜೆಸ್ಟ್ ಆಗಿ ಆ್ಯಕ್ಚುಲಾಗಿ ಸ್ಮಾಲ್ ಇಂಟೆಸ್ಟೈನಿಂದ ನಮ್ಮ glucose molecule, easily absorbable molecules ಏನಿತ್ತು ಅದನ್ನು ಬ್ಲಡ್ ಸ್ಟ್ರೀಮಿಗೆ ಎಂಟರ್ ಆಗೋಕ್ಕೆ ಬಿಡ್ತಿರುತ್ತೆ. ಓಕೆ, ಸೊ ಯಾವಾಗ ನಮ್ಮ ಬ್ಲಡ್ ಸ್ಟ್ರೀಮ್ ಒಳಗಡೆ ಗ್ಲೂಕೋಸ್ ಎಂಟರ್ ಆಯಿತು, ಆವಾಗ ನಮ್ಮ ಬ್ಲಡ್ ಗ್ಲೂಕೋಸ್ ಲೆವೆಲ್ ಅಂದರೆ ನಾವೇನು ಮಾತಾಡ್ತೀರಿ ಯೂಶುವಲ್ ಆಗಿ ಬ್ಲಡ್ ಶುಗರ್ ಲೆವೆಲ್ ಅಂತ ಅಂದ್ಬಿಟ್ಟು, ಸೊ ಅದು ಜಾಸ್ತಿ ಆಗುತ್ತೆ. ಸೊ ಯಾವಾಗ ಜಾಸ್ತಿ ಆಗುತ್ತೆ ಆ್ಯಕ್ಚುಲ್ ಆಗಿ ಅದು ತುಂಬಾ ತಪ್ಪು. ಏನಕ್ಕೆ ಅಂದರೆ ನಾವು ಎಷ್ಟೊಂದು ಜನ ಹೇಳ್ತಿರ್ತೀರ ನಮ್ಮ ಮನೆಯೊಳಗಡೆ ಡಯಾಬಿಟಿಕ್ ಪೇಷಂಟ್ಸ್ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅವ್ರದ್ದು ಆಪ್ಟಿಮಮ್ ಶುಗರ್ ಲೆವೆಲ್ ಏನಿರುತ್ತೆ ಅದು ತುಂಬಾ ಜಾಸ್ತಿ ಇರುತ್ತೆ. ಯೂಶಲ್ ಆಗಿ 90 to 110 or 120 milligram per decilitre maintain ಆಗ್ತಿರಬೇಕು sugar level. ಅದಕ್ಕಿಂತ ಜಾಸ್ತಿ ಆಗ್ತಿದೆ ಅಂತ ಅಂದರೆ ಆ್ಯಕ್ಚುಲಾಗಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು. ಸೊ ಹಲವಾರು ಡಿಫ್ರೆಂಟ್ ಲೈಫ್ ಸ್ಟೈಲ್ ಪ್ರಾಬ್ಲಮ್ಸಿಂದನೂ ಬಂದಿರುತ್ತೆ, ಬಟ್ ಅದನ್ನೆಲ್ಲನೂ ಬೇರೆ ಟಾಪಿಕ್ ಒಳಗಡೆ ನಾನು ಕವರ್ ಮಾಡ್ತೀನಿ. ಬಟ್ ನಾವು ಯಾವಾಗ ಈ ನಾರ್ಮಲ್ ಶುಗರ್ನ ನಾವು ಮೇಂಟೈನ್ ಮಾಡ್ತಿರಲ್ವೋ ಆಬ್ವಿಯಸ್ಲಿ ಅವಾಗ ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು. ಸೊ ಯಾವಾಗ ನಾವು ವೈಟ್ ರೈಸ್ನ ಕನ್ಸ್ಯೂಮ್ ಮಾಡ್ತೀರಿ ಅವಾಗ ಆಬ್ವಿಯಸ್ಲಿ ನಮ್ಮ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಇವಾಗ ನಮ್ಮ ಮೇಜರ್ ಫಂಕ್ಷನಾಲಿಟಿ ಏನಿರುತ್ತೆ, ನಮ್ಮ ಬಾಡಿ ಏನೇನು ಕೆಲಸ ಮಾಡಬೇಕಾಗಿರುತ್ತೆ ಅದೆಲ್ಲನೂ ಆಪ್ಟಿಮಮ್ ಲೆವೆಲಲ್ಲಿ ಮಾತ್ರನೇ ಕೆಲಸ ಮಾಡುತ್ತೆ. ಅಂದರೆ ಬ್ಲಡ್ ಶುಗರ್ ಲೆವೆಲ್ ನಾರ್ಮಲ್ ಇದ್ದಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡುತ್ತೆ ಅಂತಂದರೆ ಬ್ಲಡ್ ಶುಗರ್ ಲೆವೆಲ್ ಯಾವಾಗ ಜಾಸ್ತಿ ಆಗುತ್ತೆ ನಮ್ಮ ಬಾಡಿ ಒಳಗಡೆ, ಅಂದರೆ ವೈಟ್ ರೈಸ್ ಕನ್ಸ್ಯೂಮ್ ಮಾಡಿದಾಗ ಏನು ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಯಿತು ಅಂದರೆ ಶುಗರ್ ಲೆವೆಲ್ ಏನು ಜಾಸ್ತಿ ಆಯಿತು ನಮ್ಮ ಬಾಡಿ ಒಳಗಡೆ, ಅದನ್ನು ಕಮ್ಮಿ ಮಾಡಬೇಕು ಅಂತ ಅಂದ್ಬಿಟ್ಟು ಇನ್ಸುಲಿನ್ ಬರುತ್ತೆ. ಸೊ ಇನ್ಸುಲಿನ್ ಆ್ಯಕ್ಚುಲ್ ಆಗಿ ಒಂದು ಹಾರ್ಮೋನ್. ಸೊ ಇನ್ಸುಲಿನ್ ಬಂದ್ಬಿಟ್ಟು ಈ ಶುಗರ್ ಲೆವೆಲ್ಸ್ ಎಲ್ಲನೂ ಅಂದರೆ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ಏನಿದೆ ಅದನ್ನೆಲ್ಲನೂ ಆ್ಯಕ್ಚುಲ್ ಆಗಿ ಎಲ್ಲಿ ರಿಕ್ವೈರ್ಮೆಂಟ್ ಇದೆ ಅಲ್ಲಿಗೆ ಪುಷ್ ಮಾಡುತ್ತೆ. ಸೊ ಎರಡು ರಿಕ್ವೈರ್ಮೆಂಟ್ ಇರುತ್ತೆ. ಓಕೆ, ಸೊ ಒಂದು ಬಂದ್ಬಿಟ್ಟು ಮಸಲ್ ಗ್ಲೈಕೋಜನ್, ಇಲ್ಲಾಂದರೆ ಲಿವರ್ ಗ್ಲೈಕೋಜನ್ ಒಳಗಡೆ ಅಷ್ಟೇ. ಸೊ ಯೂಶಲಿ ಲಿವರ್ ಗ್ಲೈಕೋಜನ್ ತುಂಬಾ ಬೇಗ ಫಿಲ್ ಆಗೋಗುತ್ತೆ. ಸೊ ಅದಕ್ಕೆ ಮಸಲ್ ಗ್ಲೈಕೋಜನ್ ಒಳಗಡೆ ನೀಡ್ ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ಚೆಕ್ ಮಾಡಿ ಅದಾದಮೇಲೆ ಮಿಕ್ಕಿರೋಂಥ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ಎಲ್ಲನೂ ಫ್ಯಾಟಾಗಿ ಟರ್ನ್ ಮಾಡುತ್ತೆ. ಓಕೆ, ಸೊ ಯಾವಾಗ ನೀವು ಜಾಸ್ತಿ ರೈಸ್ ಕನ್ಸ್ಯೂಮ್ ಮಾಡ್ತಿರ್ತೀರಾ, ಓಕೆ, ಸೊ ಯಾವಾಗ ನೀವು ಜಾಸ್ತಿ ರೈಸ್ ಕನ್ಸ್ಯೂಮ್ ಮಾಡ್ತಿರ್ತೀರಾ ಅವಾಗ ಜಾಸ್ತಿ ಗ್ಲೂಕೋಸ್ ನಿಮ್ಮ ಬ್ಲಡ್ ಒಳಗಡೆ ಇಂಡ್ಯೂಸ್ ಆಗುತ್ತೆ. ಸೊ ಯಾವಾಗ ಜಾಸ್ತಿ ಗ್ಲೂಕೋಸ್ ಬರುತ್ತೆ ಆವಾಗ ಜಾಸ್ತಿ ಇನ್ಸುಲಿನ್ ಪ್ರೊಡ್ಯೂಸ್ ಆಗುತ್ತೆ. ಯಾವಾಗ ಜಾಸ್ತಿ ಇನ್ಸುಲಿನ್ ಬರುತ್ತೆ, ಅಕಸ್ಮಾತಾಗಿ ನಿಮ್ಮ ಮಸಲ್ ಒಳಗಡೆ ನೆಸೆಸಿಟಿ ಇಲ್ಲ ಅಂತ ಅಂದರೆ ಅವಾಗೆಲ್ಲನೂ ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ. ಸೊ ಎಷ್ಟೊಂದು ಜನ ಈ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ದೇನೆ ನಿಜವಾಗ್ಲೂ ವೈಟ್ ರೈಸ್ನ ಮಾಡೋದನ್ನು ನಿಲ್ಲಿಸ್ಬಿಡ್ತಾರೆ, ಅಂದರೆ ಕನ್ಸ್ಯೂಮ್ ಮಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ. ಬಟ್ ನನ್ನ ಟಿಪ್ ಏನು ಅಂತ ಅಂದರೆ ವೈಟ್ ರೈಸ್ ಕನ್ಸ್ಯೂಮ್ ಮಾಡೋದ್ರೊಳಗಡೆ ಯಾವುದೇ ರೀತಿಯಾದ ತಪ್ಪಿಲ್ಲ. ನನ್ನ ಇನ್ನೂ ಒಂದು ವೀಡಿಯೋ ಇದೆ, ವೈಟ್ ರೈಸ್ ತಿಂದು ಹೇಗೆ ನಾವು ಸಣ್ಣ ಇರ್ಬೋದು ಅಂತ ಅಂದ್ಬಿಟ್ಟು ನಾನು ಕನ್ಸ್ಯೂಮ್ ಮಾಡ್ತೀನಿ. ನನ್ನ ಕ್ಲೈಂಟ್ಸ್ಗೆಲ್ಲರಿಗೂ ನಾನು ಕೇಳಿ ನಿಮ್ಗೆ ಅಕಸ್ಮಾತ್ ಚಪಾತಿ ಇಷ್ಟ ಇದೆಯಾ, ರೈಸ್ ಇಷ್ಟ ಇದೆಯಾ, ಓಕೆ, ಸೊ ಯಾವುದು ಅನ್ನೋದನ್ನು ತಿಳ್ಕೊಂಡು ಅದಾದ ನಂತರನೇ ಆ್ಯಕ್ಚುಲಾಗಿ ಡಯಟ್ ಡಿಸೈನ್ ಮಾಡ್ತೀನಿ. ಬಟ್ ನೀವು ಅಕಸ್ಮಾತಾಗಿ ಏನಾದ್ರು ವೈಟ್ ರೈಸ್ ಕನ್ಸ್ಯೂಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನನಗೆ ತುಂಬಾ ಇಷ್ಟ ಅಂತಿದ್ರೆ ದಯವಿಟ್ಟು ಅದನ್ನು ತಡೆಯೋದಕ್ಕೆ ಹೋಗ್ಬೇಡಿ. ಬಟ್ ಕಮ್ಮಿ ಕ್ವಾಂಟಿಟಿ ಒಳಗಡೆ ನಿಮ್ಮ ಬೇರೆ ಏನು ಪ್ಯಾರಾಮೀಟರ್ಸ್ ಇದೆ, ಬೇರೆ ಏನು ಮ್ಯಾಕ್ರೋಸ್ ಇದೆ, ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ನೀವು ವೈಟ್ ರೈಸ್ ಕನ್ಸ್ಯೂಮ್ ಮಾಡಿದ್ರೆ ನಿಜವಾಗ್ಲೂ ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಮತ್ತು ಇನ್ನೊಂದು ಪಾಯಿಂಟ್ ಏನು ಮೇಜರ್ ಪಾಯಿಂಟ್ ಎಲ್ಲರೂ ಮಿಸ್ ಔಟ್ ಮಾಡೋದು ಅಂತ ಅಂದರೆ, ನಾನು ಮೊದಲೇ ಹೇಳಿದ ಥರನೇ ವೈಟ್ ರೈಸ್ ಕನ್ಸ್ಯೂಮ್ ಮಾಡಿದ ತಕ್ಷಣ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಅದಾದಮೇಲೆ ಇನ್ಸುಲಿನ್ ಬಂದು ಎಲ್ಲ ಕಡೆನೂ ಚೆಕ್ ಮಾಡುತ್ತೆ ಎಲ್ಲಿ ನೀಡ್ ಇದೆ ಅಂತ ಅಂದ್ಬಿಟ್ಟು. ಓಕೆ, ಸೊ ಯಾವಾಗ ನೀವು ಮಸಲ್ ಗ್ಲೈಕೋಜನ್ ಸ್ಟೋರ್ಸ್ ರೆಪ್ಲೆನಿಶ್ ಅಂದರೆ ಎಲ್ಲಿ ಫೀಡ್ ಮಾಡೋದಕ್ಕೆ ನೀಡ್ ಕ್ರಿಯೇಟ್ ಮಾಡ್ತೀರಾ ಅವಾಗವರೆಗೂ ಆ್ಯಕ್ಚುಲಾಗಿ ಜಾಸ್ತಿ ಫ್ಯಾಟ್ ಸ್ಟೋರೇಜಿಂದ ಕಮ್ಮಿ ಮಾಡ್ಬೋದು. ಓಕೆ, ಸೊ ಯಾವಾಗ ನೀವು ಮಸಲ್ ಗ್ಲೈಕೋಜನ್ ಒಳಗಡೆ ಸ್ಟೋರೇಜ್ನ ಇನ್ಕ್ರೀಸ್ ಮಾಡ್ತೀರಾ ಅವಾಗ ಆಬ್ವಿಯಸ್ಲಿ ಫ್ಯಾಟ್ ಸ್ಟೋರೇಜ್ ಕಮ್ಮಿ ಆಗೇ ಆಗುತ್ತೆ. ಸೊ ಅದನ್ನು ಹೇಗೆ ಮಾಡೋದು ಅಂತಂದರೆ ದಯವಿಟ್ಟು ವರ್ಕೌಟ್ ಮಾಡಿ. ಸೊ ನಮ್ಮ ಚಾನಲ್ಗಳು ಎಷ್ಟೊಂದು ವೀಡಿಯೋಸ್ ಇದೆ, ಹೋಮ್ workout ವೀಡಿಯೋಸ್ ಆಗಿರಲಿ, ಇಲ್ಲ ಅಂತಂದರೆ ನಾರ್ಮಲ್ ರೆಸಿಸ್ಟೆನ್ಸ್ ಬ್ಯಾಂಡ್ ವೀಡಿಯೋಸ್ ಎಲ್ಲನೂ ಮನೆಯೊಳಗಡೆನೆ ಮಾಡ್ಬೋದು. ಅಕಸ್ಮಾತ್ ನೀವು ಜಿಮ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಅಂದರೆ ದಯವಿಟ್ಟು ಟ್ರೆಡ್ಮಿಲ್ಲು ಅಥವಾ ಕ್ರಾಸ್ ಟ್ರೈನರ್ಸ್ ಒಳಗಡೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕೆ ಹೋಗ್ಬೇಡಿ. ಹೋಗಿ ವೆಯ್ಟ್ ಟ್ರೈನಿಂಗ್ ಮಾಡಿ, ರೆಸಿಸ್ಟೆನ್ಸ್ ಟ್ರೈನಿಂಗ್ ಮಾಡಿ. ಒಂದು ಸ್ವಲ್ಪ ಅದರಿಂದ ಇನ್ನೊಂದು ಸ್ವಲ್ಪ ಮಸಲ್ ಬಿಲ್ಡ್ ಆಗಲಿ. ಮಸಲ್ ಬಿಲ್ಡ್ ಆದಮೇಲೆ ಆಬ್ವಿಯಸ್ಲಿ ಮಸಲ್ ಒಳಗಡೆ ಒಂದು ಸ್ವಲ್ಪ ನೀಡ್ ಕ್ರಿಯೇಟ್ ಆಗುತ್ತೆ. ಅದಾದಮೇಲೆ ನೀವು ವೈಟ್ ರೈಸ್ ಕನ್ಸ್ಯೂಮ್ ಮಾಡಿದ್ರೂ ಜಾಸ್ತಿ ಫ್ಯಾಟ್ ಸ್ಟೋರೇಜ್ನ ಅವಾಯ್ಡ್ ಮಾಡ್ಬೋದು. ಓಕೆ, ಸೊ ಇದು ನನ್ನ ಬೇಸಿಕ್ ಕಾನ್ಸೆಪ್ಟ್. ಸೊ ಇದಾದ ನಂತರ ನಿಮಗೆ ಬಿಟ್ಟಿರೋದು, ನೀವು ವೈಟ್ ರೈಸ್ನ ಜಾಸ್ತಿ ಕನ್ಸ್ಯೂಮ್ ಮಾಡಿ ಆಬ್ವಿಯಸ್ಲಿ ಫ್ಯಾಟ್ ಸ್ಟೋರ್ ಆಗ್ತಿದೆ ಅಂತ ಅಂದ್ಬಿಟ್ಟು ಏನು ಮಾಡೋದು ಅಂತ ಅನ್ಕೊಂತಿದ್ದಾರೆ. ನಿಜವಾಗ್ಲೂ ಫ್ಯಾಟ್ ಸ್ಟೋರ್ ಆಗೇ ಆಗುತ್ತೆ, ಏನಕ್ಕೆ ಅದು ನಮ್ಮ ಬಾಡಿ ಮೆಕ್ಯಾನಿಸಮ್ ಅಷ್ಟೇನೆ. ಸೊ ನಾನು ಕೊಟ್ಟಿರೋಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ಕೆ ಹೋಗಬೇಡಿ. ಮತ್ತು ನಮ್ಮನ್ನು Facebook ಮತ್ತು ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತೀನಿ. Thank you so much for watching and till my next video, this Raghu signing off. Love you all, bye.